Hi, hello, welcome back to Bajarangi Giri vlogs. ನಮ್ಮ ಕುಮಾರಣ್ಣ ಬೆಳಿಗ್ಗೆನೆ ಬಂದಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದೀವಿ ಅಣ್ಣ ಇವತ್ತು ನಾವು?
ಸೇಂದಿ ಕುಡಿಯೋಕೆ.
ಸೇಂದಿ ಕುಡಿಯೋಕೆ. ಕಳ್ಳು ಪಚ್ಚಿ ಎಲ್ಲ ಕ್ಲೀನ್ ಆಗ್ಲಿ ಅಂತ ಅಂದ್ಬಿಟ್ಟು ಸೇಂದಿ ಕುಡಿತಾರಂತೆ, ಲಿವರ್ ನೀಟ್ ಆಗ್ಲಿ ಅಂದ್ಬಿಟ್ಟು. ನಮ್ಮ ಕುಮಾರಣ್ಣಂದು.
ತಲೆಯಲ್ಲಿ ಕೂದಲು ಬರ್ತವೆ, ಹೋಗಿ ಕುಡೀರಿ.
ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಕಣ ನಿಂದು. ಸ್ವಲ್ಪ ಬಿಲ್ಡಿ ಮುಚ್ಕೊಂಡು ಕೂತ್ಕೊಂತೀಯಾ? ಇಲ್ಲಾಂದ್ರೆ ಅಂಟು ಕುಯ್ದು ಬಿಡ್ತೀನಿ.
ಯಾರು ಯಜಮಾನ್ ಕುಡಿಸ್ಬೇಕು ಜೋರಾಗಿ ಮತ್ತೆ.
ನನಗೆ ಇದು.
ಅವ್ರು ನಾಟಿ ಮಾಡಿಸ್ಕೋತಾವ್ರೆ, ಹಂಗಾಗಿ ಅವ್ರು
ಇನ್ನೂ ಬರ್ತದ, ನಾಟಿ ಮಾಡ್ಸಕ್ ಮುಂಚೆ ಸೇಂದಿ ಕುಡಿಬೇಕಂತ.
ಅವ್ನ್ ಬರ್ಲಿ, ಅವ್ನ್ ಬರ್ಲಿ.
ಅದೇನೋ 5 ಗಂಟೆ ಒಳಗಡೆನೆ ಕುಡಿಬೇಕು ಅಂತಾರಂತ.
ಅದೇನಾಗಲ್ಲ, ಯಾವಾಗಾರ ಕುಡಿಬೇಕು ಕಣ.
ಹಾ.
ಹ್ಮ್.
5 ಗಂಟೆ ಬೇರೆ ಪ್ರೆಸ್ ಸಿಗ್ತದೆ.
ಅಲ್ಲಿಂದ ಕುಂತ ಕುಡ್ಕ ಅವನು.
ಯಾರು?
ಅಲ್ಲಿಂದ ಕುಂತ ನೋಡ್ರಿ.
ಲಾಸ್ಟ್ ಅಲ್ಲಿ.
ಹ್ಮ್, ಅವನು ನಮ್ಮ ಜೂಮ್ ಆಗಲ್ತು.
ನೋಡ್ತೀನಿ.
ಅವನೇ ಹೆಣ್ಣು ಕುಡ್ಕ.
ತಲೆ ಐತೆಯ?
ಇವನು ಅವನಲ್ಲ, ಇವನು ಸಲಿಂಗ ಕಾಮಿ, ಇವನು ಸಲಿಂಗ ಕಾಮಿ ಇವನು.
ಹೆಣ್ಣು ಹುಡುಗ.
ಅವನ ಹೆಣ್ಣು ಕುಡ್ಕ, ಇವನು ಸಲಿಂಗ ಕಾಮಿ, ನಾನು ಶ್ರೀಲಿಂಗ ಕಾಮಿ, ಶ್ರೀಲಿಂಗ ಕಾಮಿ.
ಶ್ರೀಲಿಂಗ.
ಸರಿ ಇಲ್ಲ ನೀನ್. ಸರಿ, ಅವ್ರು ಯಾರು ಅಂತ ಗೊತ್ತಾ? ನಮ್ಮ ಇಡೀ ಟೀಮ್ಗೆನೆ ಒಂಥರ ಅವ್ರು ಎಡ್ಡಿದ್ದಂಗೆ. ಅವ್ರ ತಲೆಯಲ್ಲಿ ಕೂದಲು ಬರ್ಸ್ಬೇಕಂತಾನೆ ನಾವು ಕರ್ಕೊಂಡು ಹೋಗ್ತಾ ಇರೋದು ಇವಾಗ.
ಅವ್ರು ಯಾರು ಅಂತ ನೋಡ್ಬೇಕಾ?
Watch it.
Watch it.
ಹ್ಮ್, ಯಾರನ್ನ ನೋಡ್ಬೇಕಾ?
ಅಯ್ಯ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಬಂದಾಗ.
ಬಂದ್ರು.
ಏನ್ ಊರ್ಲಿಂಗಣ್ಣ, ಚೆನ್ನಾಗಿದೀಯಾ?
ಇವ್ರೇ ನಮ್ಮ ಬಾಸು, ಎಲ್ಲ ತಿಳ್ಕೊಳ್ಳಿ. ಹಾ, ನಮ್ಮ ಬಾಸ್ ಬರ್ತಾ ಇದಾರೆ, ಎಲ್ಲ welcome ಮಾಡಿ.
ಬರ್ರಿ, ಹಂಗೆ ಹಿಂಗೆ. ಹಿಂಗ್ ಹೋಗ್ಬೇಕು ಹಿಂಗ್.
ಡೋರ್ ಐತಿ ಹಿಂದೆ ಬರಕ್ಕೆ.
Happy birthday.
ಇರಪ್ಪ.
Birthday to you, happy birthday to you.
ಶಬಾಷ್ ಬೇಡ.
ವಿನೋದ್ ಅವರ ಬರ್ತಡೇ ಪ್ರಯುಕ್ತ
ಏನಣ್ಣ ವಿನೋದ್ ಅವ್ರ ಬರ್ತಡೇ ಪ್ರಯುಕ್ತ?
ಬರ್ತಡೇ ಪ್ರಯುಕ್ತ ಇವತ್ತೆಲ್ಲ ಪಾರ್ಟಿ ಅವ್ರದೇನೆ. ನಮ್ಗೆ ಏನೇನಿದೆ?
ಅಣ್ಣ, ಏನು ಕಣ ಹೋಯ್ತಾ ಇರೋದು?
Take watch.
Take watch.
Watch, watch it, ಏ watch it, watch it.
Watch it.
ಹಾ.
ಏನು ಕಣ ಹೋಯ್ತಾ ಇರೋದು?
ನಾವು ಸೆಂದಿ ಕುಡಿಯಕ್ ಹೋಗ್ತಾ ಇದೀವಿ. ಸೆಂದಿ ಕುಡಿಯೋ ಪ್ರಯುಕ್ತ ಏನು ಅಂದ್ರೆ, ತಲೆಯಲ್ಲಿ ಕೂದಲು ಬರುತ್ತೆ.
ಸೇಂತಿ ಕುಡಿದ್ರೆ ಏನ್ ಬರುತ್ತಣ್ಣ?
ನಮ್ಮ ದೋಸ್ತಿಗೆ ತಲೆಯಲ್ಲಿ ಏನಾರ ಮಾಡಿ ಕೂದಲು ಬರ್ಸ್ಲೇಬೇಕಂತ ಡಿಸೈಡ್ ಮಾಡಿದ್ದೀನಿ ನಾನು. ಪ್ರಯತ್ನ ಪಡೋದಲ್ಲ, ಪಟ್ಟೆ ಪಡ್ತೀನಿ, ಬರ್ಸೇ ಬರ್ಸ್ತೀನಿ. ಇದು ಖಚಿತ.
ಸಪತ.
ಸಪತ ಏನು, ಸಪತನೇ.
ಬನ್ನಿ. ಹಾ. ನಾವು ಬನ್ನಿ ಸ್ನೇಹಿತರೆ, ಹೋಗೋಣ.
ಹೋಗಿ ಬನ್ನಿ, ನಮ್ಮಿಂದ ಬನ್ನಿ ಸ್ನೇಹಿತರೆ. ಅದು ಇವತ್ತು ಬರಬೇಡಿ, ಯಾಕಂದ್ರೆ ಸಿಗಲ್ಲ ಅಲ್ಲಿ.
ಹಾ.
ಹಾ.
ಸ್ವಲ್ಪನೇ ಹೇಳ್ಕಿರೋದು.
ಹಾ.
ಬನ್ನಿ ಸ್ನೇಹಿತರೆ, ನೋಡೋಣ.
ಟೇಕ್ ವಾಚ್. ಏಕ ಅಂದಿವೆ, ಏಕ ಅಂದಿವೆ.
ಏಕ ಅಂದಿವೆ.
ಯಾವ್ದಿದು? ಏನಿದೆ ನಿಮ್ದೇನದು ಲಾಕು?
Bajarangi Giri vlogs.
Bajarangi Giri vlogs follow ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಓಕೆ.
ಪ್ರಕಾಶ್ ಮಾಡೋ ಖಾಲಿ ಖಾಲಿ ಹೊಟ್ಟೆಲ್ ಕುಡಿಬೇಕಂತೆ ನೀರ್ನ, ಅದಕ್ಕೇನೆ ಹೋಗ್ಬೇಕು ಭಯ್ಯ. ನೀನೇನ್ ಟಿಫನ್ ಮಾಡ್ಕೊಂಡು ಹೋಯ್ತೀಯಾ?
ಅಪ್ಪ ದೊರೆ, ನಿನ್ ಕೂದಲು ಬೇಕಾ ಬೇಡವಾ ಹೇಳು. ಇಲ್ಲ ಇಲ್ಲ, ನೀನ್ ಏನೇ ಆದ್ರೂ ಕುಡಿದು ಬಿಟ್ಟೆ ನಾಶ ಮಾಡ್ಬೇಕು. ರೂಲ್ಸ್ ಅಂದ್ಮೇಲೆ ರೂಲ್ಸ್ ಗುರು.
ರೂಲ್ಸು.
ಕಡ್ಡಾಯವಾಗಿ ರೂಲ್ಸ್ ಅನ್ನು ಫಾಲೋ ಮಾಡಿ.
ಇಲ್ಲಾಂದ್ರೆ ಕೂದಲು ಬರಲ್ಲ, ಹೆಚ್ಚು ಕಮ್ಮಿ ಆಗ್ಬಿಡ್ತವೆ, ಬೇರೆ ಕಡೆ ಬರ್ತವೆ.
ಹಾ, ಎಲ್ಲೋ ಬರಕ್ ಕೂದ್ಲು ಎಲ್ಲೋ ಬಂದ್ಬಿಟ್ರೆ ಏನ್ ಮಾಡೋದು ಹೇಳು?
ಆ ಕಡೆ
ಇಲ್ಲ, ನಂಬರ್ ಪ್ಲೇಟ್ ಇಲ್ಲ.
ನಂಬರ್ ಪ್ಲೇಟ್ ನೋಡ್ತಾ ಇದ್ಯೋ, ನೀನ್ ಏನ್ ನೋಡ್ತಾ ಇದೆಯೋ ಒಂದು ಗೊತ್ತಾಗಲ್ಲ. ಹೊಸ ಗಾಡಿ ನಂಬರ್ ಪ್ಲೇಟ್ ನೋಡ್ಲಿಲ್ಲ ನೀನ್ ಬಿಡು. ಏನ್ ಮಾಡ್ತೀನಿ ದೇವರಣೆ. ಇವೆಲ್ಲ ಕಟ್ ಮಾಡ ಯಾಕದು. ಟಿಫನ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಹೋಟ್ಲಿಗೆ ನಿಲ್ಲಿಸ್ತಾ, ಹೋಟ್ಲಲ್ಲಿ ಇಡ್ಲಿ ಚೆನ್ನಾಗಿತ್ತು.
ತಿನ್ಬೇಡಿ ತಿನ್ಬೇಡಿ, ಎಲ್ಲ ಚೆನ್ನಾಗಿಲ್ಲ. ಇಲ್ಲಿ ಬರಬೇಡಿ ನೋಡಿ. ಬೋರ್ಡ್ ಹಾಕು, ಬೋರ್ಡ್ ತೋರ್ಸು, ಬೋರ್ಡ್ ತೋರ್ಸಲ್ಲ ಬೋರ್ಡು.
ಅಲ್ಲಿ.
ಈ ಹೋಟ್ಲಿಗೆ ಯಾರು ಬರಬೇಡಿ, ಚೆನ್ನಾಗಿಲ್ಲ ತಿನ್ನಕ್ಕೆ.
ಓ, ಇಲ್ಲ ಇಲ್ಲ, ಸುಮ್ಮನೆ ಹಂಗಂತಾರೆ.
ಇಲ್ಲ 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 ಇಲ್ಲ.
ಇಡ್ಲಿ ವಡೆ ಎಲ್ಲ ಚೆನ್ನಾಗಿತ್ತು. ಯಜಮಾನ್ ಏನೋ ಭಾರಿ ಡೀಪ್ ಡಿಸ್ಕಷನ್, ಯಾರ ಜೊತೆಲಿ ಮಾತಾಡ್ತಾರೋ ಗೊತ್ತಿಲ್ಲ. ಎನಿ ಟೈಮ್ ಫೋನಲ್ಲಿ ಇರ್ತಾರೆ, ಸೈಲೆಂಟಾಗಿ ಮಾತಾಡ್ತಾ ಇರ್ತಾರೆ. ಅಕ್ಕ, ಒಂದು ಸ್ವಲ್ಪ ಗಮನಿಸ್ಕೊಳಕ ಒಂಚೂರು ಮನೆ ಕಡೆ ಬಂದಾಗ.
ನನ್ನ ಗರ್ಲ್ ಫ್ರೆಂಡ್.
ಅದೇ ಗೊತ್ತಿರುತ್ತೆ, ಅದಕ್ಕೆ ನಾನು ಡೌಟ್ ಮಾಡೋದು.
ಅಪ್ಪ, ನೀನ್ ನಿಜಾನೇ ಹೇಳ್ತಾ ಇದ್ರೆ ನಮಗೂ ಗೊತ್ತು.
ಹ್ಞೂ, ಅದಕ್ಕೆ.
ನಿಜಾನೇ, ನಿಜ ಹೇಳ್ರಿ, ನಂಬರ್ ಇವಾಗ.
ಅಲ್ಲ, ನೀನ್ ಅಂದ್ಬಿಟ್ಟ ತಕ್ಷಣ ಸುಳ್ಳು ನಿಜ ಆಗ್ಬಿಡಲ್ಲ.
ನನ್ನ ಗರ್ಲ್ ಫ್ರೆಂಡ್ ಅಂತ ಇದೀನಿ, ಇನ್ನೇನು ಅದ್ರಲ್ಲಿ?
ಅದಕ್ಕೆ ಅಕ್ಕ, ಮನೆ ಕಡೆ ಬಂದಾಗ ಒಂದ್ ಸ್ವಲ್ಪ ಗಮನಿಸ್ಕೊಳ್ಳಿ ಅವ್ರನ್ನ.
ಕ್ಲೋಸ್ ಮಾಡ್ಬೇಡ. ಇವಾಗ ತಿಂಡಿ ಬಂದವ್ರ ಅಭಿಪ್ರಾಯ ಕೇಳೋಣ.
ಇರಿ, ಬ್ಯಾಕ್ ಮಾಡೋಣ. ಗಾಡಿ ಓಡಿಸೋದು ಹೇಳ್ಕೊಡ್ತಾರಂತೆ, ಹೆಂಗ್ ಹೇಳ್ಕೊಡೋಣ ರವಿಚಂದ್ರ ನಾಡಲ್ಲಿ?
ಮೊದ್ಲು ಕೀ ಆನ್ ಮಾಡಬೇಕು, ಸೆಲ್ಫ್ ಹೊಡಿಬೇಕು, ಆಮೇಲೆ ಕ್ಲಚ್ ತುಳಿಬೇಕು, ಆಮೇಲೆ ಗೇರ್ಗೆ ಹಾಕ್ಬೇಕು, ಆಮೇಲೆ ಹಿಂಗ್ ತಿರುಗಿಸ್ಬೇಕು.
ನಡಿ ಗುರು.
ಎಡಗಡೆಯಿಂದ ಬಲಗಡೆಗೆ ಹೋಗ್ಬೇಕು, ಬಲಗಡೆಯಿಂದ ಎಡಗಡೆಗೆ ಹೋಗ್ಬೇಕು, ಎಡಗಡೆ ಕೈ ತೋರಿಸ್ಬೇಕು, ಬಲಗಡೆ ನುಗ್ತಾ ಇರ್ಬೇಕು.
ಮೈಕ್ ಇರ್ಬೇಕಾಯ್ತು, ಮೈಕ್ ಅಂತ ಬುಕ್ ಮಾಡಿ. ಕನಕಪುರಕ್ಕೆ ಬಂದ, ಕನಕಪುರದಲ್ಲಿ ಹೋಟ್ಲು. ಅಣ್ಣ, ಏನಣ್ಣ ಹೋಟ್ಲ್ ಹೆಸರು ನಿಮ್ಮದು?
ದೇವದಮ್ ಬಿರಿಯಾನಿ.
ದೇವದಮ್ ಬಿರಿಯಾನಿ. ಹೌದು, ಇಲ್ಲಿದೆ ನೋಡಿ ದೇವದಮ್ ಬಿರಿಯಾನಿ ಅಂದ್ಬಿಟ್ಟು. ಒಳ್ಳೆ ಮಟನ್ನು ಚಿಕನ್ನು ಎಲ್ಲ ಇಲ್ಲಿಂದನೇ ಪಾರ್ಸಲ್ ತಗೊಂಡು ಹೋಗ್ತಿದ್ದೀವಿ. ತಗೊಂಡು ಹೋಗ್ಬಿಟ್ಟು ಎಂಡ
ನೀನು ಎಂಡ ಸೇರಿಸ್ಬೇಡ ಮರೆಯ ಬದಿಗೆ.
ನೀರ ಕುಡಿಯೋಕೆ ಹೋಗ್ತಿದ್ದೀವಿ. ಅಲ್ಲಿಂದ ಚಿಕನ್ ಗಿಕನ್ ತಗೊಂಡು ಹೊರಟಿದೀವಿ.
ನೈಟ್ಸ್ ಆದ್ರೆ 7,000
ಇವಾಗ ಕನಕಪುರ ರೋಡಲ್ಲಿ, ದೊಡ್ಡಲಹಳ್ಳಿ ರೋಡಲ್ಲಿ ಹೋಗ್ತಾ ಇದೀವಿ.
2 ಡೇಸ್ ಅಂದ್ರೆ ನೈಟು.
ನಿಯರ್ ದೊಡ್ಡಲಹಳ್ಳಿ ಹತ್ತತ್ರ ಇದ್ದೀವಿ.
ಶನಿವಾರ ಒಂದು ದಾಂಡೇಲಿ ಆಲ್ಟು.
ಹೋಗಿ ಇದು ಕುಡಿಯೋದ್ರಿಂದ ಏನಪ್ಪಾ ಅಂತಂದ್ರೆ, ಯಾವುದೋ ಒಂದು ವಿಡಿಯೋ ನೋಡಿದೆ, ಈಟು ಕಡಿಮೆ ಆಗುತ್ತಂತೆ.
ದಾಂಡೇಲಿ ಬರುತ್ತೆ.
ಆಮೇಲೆ ಈಟ್ ಕಡಿಮೆ ಆಗುತ್ತೆ, ಇನ್ನೊಂದು ಏನಾಗುತ್ತಣ್ಣ? ಕಿಡ್ನಿ ಸ್ಟೋನಾ?
ರೇಟ್ ಬಂದು 7,200.
ಕಿಡ್ನಿ ಸ್ಟೋನ್ ಕಿತ್ಕೋಯ್ತವೆ.
ಕಿಡ್ನಿ ಸ್ಟೋನ್ ಕಿತ್ಕೊಂಡೈತವಂತೆ.
ಕಿಡ್ನಿ ಕಿತ್ಕೋಗಲ್ಲ, ಕಿಡ್ನಿ ಸ್ಟೋನ್ ಕಿತ್ಕೋಯ್ತವೆ.
ಕಿಡ್ನಿ ಸ್ಟೋನ್ ಕಿತ್ಕೋಯ್ತವೆ, ಕಿಡ್ನಿ ಕಿತ್ಕೋಗಲ್ಲ. ಇಷ್ಟೆಲ್ಲ ಇದೆ ಅನುಕೂಲ,
ಎಲ್ಲ ವೆಹಿಕಲ್ ಗಾಡಿದು.
ಅದಕ್ಕೆ ಕುಡಿಯೋಣ ಅಂತ ಅಂದ್ಬಿಟ್ಟು ಹೋಯ್ತಾರದು. ನಮಸ್ಕಾರ ಸ್ನೇಹಿತರೆ, ಯಾವ್ದೋ ಗದ್ದೆ ಬೈಲು ಕರ್ಕೊಂಬಂದವ್ರೆ.
ಕಬ್ಬುಂಗದಲ್ಲಿ
ಕುಮಾರಣ್ಣ
ಒಂದ್ ಕೆಂದೆಳ್ನೀರ್ ಬಿಡ್ತದೆ, ಒಂದ್ ಹಸ್ರು ಎಳ್ನೀರ್ ಬಿಡ್ತದೆ.
ನೀನ್ ಯಾಕೋ ಬಂದೆ ಶಾಂತಿ ಕಬ್ಬಿನ ಗದ್ದೆಯಲ್ಲಿ ಅಂತ ಹಾಕೋ ಕುಮಾರಣ್ಣ.
ಕುಮಾರಣ್ಣ ಬ್ರೋ, ಹೆಂಗಿದೆ ವಾತಾವರಣ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಅಂತೀಯ ಅಣ್ಣ. ಶಾಂತಮ್ಮನ್ ಕಬ್ಬುಂಗದ್ದೆಗೆ ಯಾಕೋ ಕರ್ದೆ ಅಂತಾರಲ್ಲ, ಅದ್ ನೀನೇ ತಾನೇ?
ಹಾ, ಹೊಂಟವನಲ್ಲ ಅಲ್ಲ ನೋಡಲ್ಲ ಶಾಂತಮ್ಮನ್.
ಶಾಂತಮ್ಮಗಂಡ.
ತಳ.
ಯಾರಣ್ಣ ಶಾಂತಮ್ಮಗಂಡನ? ಏನು ಕೊಡ್ಬೇಕು?
ಸಿಗರೇಟ್ ಎತ್ಕೊಂಡವ್ರ ಪ್ಯಾಕೆಟ್ ನಂದು.
ಸಿಗರೇಟ್ ಅದ್ ಏನ್ ಸೇರ್ತೀರ, ಕಡಿಮೆ ಸೇರ್ತೀರ. ಹ್ಞೂ ಸರ್. ನೋಡಿ ಸ್ನೇಹಿತರೆ, ಮಾವಿನಕಾಯಿ ಸಖತ್ತಾಗಿದೆ. ಇಲ್ಲಿ ಕಿಳ್ಳೇ ಇಲ್ಲ. ಯಾರ ಬಂದು ಬೈತಾರೆ ಅನ್ನೋದು ಒಂದು ಬೈದಲ್ಲೇ ಬೈತಾ ಇದೀವಿ. ನೋಡಿ ಹೆಂಗಿದಾವೆ ಬರೀ ಮಾವಿನಕಾಯಿಗಳೇ.
ಹೌದಾ? ನೀನ್ ಸರಿ ಇಲ್ಲ ಮರೆಯ ನೀನು.
ಮಾವಿನಕಾಯಿ ಕೀಳಕ್ ಬರ್ತಾರೆ ಇವರು. ಒಳ್ಳೆ ಮಾವಿನಕಾಯಿ ಇದೆ ಸ್ನೇಹಿತರೆ, ಹಣ್ಣಣ್ಣೆ ಇದಾವೆ. ಕವರ್ ಕಿತ್ಕೊಂಡು ತುಂಬ್ಕೊಂಡು ಮನೆಗೆ ಎತ್ಕೊಂಡು ಹೋಗ್ಬಿಡೋದೆ ಎಲ್ಲರೂ. ಇವಾಗ ಯಾರು ತೋಟದವ್ರು ಬಂದ್ಬಿಟ್ರೆ ಕೆರ ಕಿತ್ಕೊಂಡೇ ಬಂದ್ಬಿಡ್ತಾರೆ ಅವರು. ಮಾವಿನ ಹಣ್ಣು ಕೆಲವೊಂದು ಚೆನ್ನಾಗಿದ್ದಾವೆ ಸ್ನೇಹಿತರೆ, ಕೆಲವೊಂದು ಹೋಗ್ಬಿಟ್ಟಿದ್ದಾವೆ. ಹಂಗಾಗಿ ಎಲ್ಲನೂ ಬಿಟ್ಬಿಟ್ರೆ ಹಂಗವ್ರೆ. ಇಲ್ಲ ಇಷ್ಟೊತ್ತಿಗೆಲ್ಲ ದೇವ್ರು ಮಾಡ್ಕೊಂಬಿಟ್ರು ಅವರು ಕಿತ್ಕೊಂಡು. ಅಲ್ಲೊಂದು ಹೊಡೆದು ಇಲ್ಲಿ ಬೀಳ್ತು ಅಂದ್ಕೊಂಡೆ. ನೋಡೋಣ, ನನ್ನ ಗುರಿಲಿ ಒಂದು ಹೊಡಿತೀನಿ, ಎಷ್ಟು ಬೀಳ್ತವೆ ಅಂತ. ಹಾಂ, ಬಿತ್ತು ಸ್ನೇಹಿತರೆ. ನೀವು ಏನೋ ಮಾಡ್ಕೊತಾವನೆ ಅಂತ ನಮ್ಮ ವಿನೋದ್ ಕುಮಾರ್ ಅವ್ರು ನೋಡ್ತಾ ಇರೋದು, ಏನು ತಿಕ್ಕಲ್ ನನ್ನ ಮಗನಪ್ಪ ಅಂತ. ಅಣ್ಣ ನೀರು ಇದು ಹಿಂಗಿದೆ, ಕಚ್ಬಿಟ್ಟು ತೋರಿಸ್ತೀನಿ ಏನಾಗಿದೆ ಅಂತ. ಬಾಗೋಲೇದಪ್ಪ, ಬಾಗೋಲೇದು. ಕಡ್ದೆ ಕಾಯಿ ಚೆನ್ನಾಗೈತೆ ಅಣ್ಣ, ಅದ್ರ ಹಣ್ಣಾಗಿರೋ ಚೆನ್ನಾಗಿಲ್ಲ, ಹೋಗಿರಂಗವೆ. ಎಂಡ ನೋಡಿ ಸ್ನೇಹಿತರೆ, ಎಂಡ ಇದೇ ನೀರ ಎರಡು ಬಿನ್ಗೆ ತಗೊಂಡವ್ರಿ. ಅಣ್ಣ ಹೆಂಗ್ ಶುರು ಮಾಡವ್ರಿ?
ನಮ್ದು ಬಾಳ್ಸ್ ಕೆಡಗ್ಬಿಡೋದೆ.
ಕೆಡಬಿಡೋದೆ ಕೆಚ್ಚಿಗೆ.
ನೀನೇನ್ ಹಾಕ್ತಿ ಹಾಕು, ನಾನು ಆಮೇಲೆಲ್ಲ ಉಲ್ಟಾ ಹಾಕ್ತೇನೆ.
ಏನ ಎತ್ಕೊಂಡ್ ತಾಳ್ರಿ.
ಸೌಂಡ್ ಹಾಕು ನಂಗೆ.
ಅಣ್ಣ, ನಾ ಇಲ್ಲಿ ಬೇಕಾದ್ರೆ ಮೇಳೆ ಮೇಲೆ ಕುತ್ಕೋತೀನಿ, ಹುಲ್ ಮೇಲೆ ಮೇಲೆ ಕುತ್ಕೊ.
ಇಲ್ಲ, ಬ್ಯಾಟ ಎತ್ಕೊಳ್ಳೋಣ.
ಕಲ್ಗಚ್ಚಿ ನಾನು ನಿಂಗೆ ಗೊತ್ತಿಲ್ಲ ಬಿಡು, ನಾನು ಹೇಳಿ.
ಹಾಂ, ಹೇಳಿದ್ಯಾ ಕರೆಕ್ಟ್. ಅಣ್ಣ ಶುರು ಮಾಡಿದ್ರು. ಅಣ್ಣ, ದೇವ್ರ ಕೊಡಿ ಸ್ವಲ್ಪ.
ಶಿವ ಶಿವ.
ಮಿಸೆ.
ಹೇಳಮ್ಮ.
ಶಿವ.
ಏನ್ ಕಾಲ್ ಮಾಡಿದ್ದ?
ಹೌದಾ?
ಮರ್ತದ ಗ್ಯಾಪ್ ಮಾಡ್ಕೊಂಬಂತ.
ಬಾಟ್ಲಿಗೆ ಹಾಕೊಂಡೆ ಕುಡ್ಬಿಟ್ಟಲ್ಲ ಗುರು.
ಇಲ್ಲ.
ಮತ್ತೆ ಸೇಮ್ ನೀರಿದ್ದಂಗೆ, ಸ್ವೀಟ್ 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 ಎಳ್ನೀರಿದ್ದಂಗೆ ಐತೆ.
ತೇರೊಂದು ಗಂಟೆ ಓಡಿಸ್ತೆ ಅಷ್ಟೇ.
ಎಲ್ಲರೂ ಮನ್ಕೊಳ್ಳೋದು ಈಗ.
ಯಾರು ಹೊಡಸ್ತಾರ ಆಮೇಲೆ?
ಆಮೇಲೆ ನವೀನ ಅಲ್ಲಿಗೋದ್ಕೆ ನಿಜ ಹೇಳ್ಬಿಡ್ತು ನನಗೆ.
ತಳಿ ಸಾ.
ನಾ ಇಲ್ಲಿ ಹೋದ್ಮೇಲೆ ತಿರುವ ಸ್ಟೇಷನ್ಗೆ ಹೋಗಿ, ಸ್ಟೇಷನ್ ಬಂದು ಎರಡು ಜಗ್ ಕುಡ್ಕೊಂಡು ಮನೆಗೆ ಊಟ ಮಾಡಿ ಮಲ್ಕೊಂಡು ಆಮೇಲೆ ತಿರುಬ ರೈಸ್ ಸ್ವಲ್ಪ ಕುಯ್ಕೋದೆ.
ಅದೇನು ಬೀರ?
ಕೇಳ್ಕೊಂಬೇಡ, ಟೇಸ್ಟ್ ಮಾಡ್ತೀನಪ್ಪ.
ಸಖತ್ತಾಗವ್ರು ಇವ್ರು ಮೂರು ಜನ ಲೈನಕ್ಕೆ ಒಳ್ಳೆ ಫೋಟೋ ಶೂಟ್ ಸಿಗ್ತಾವ್ರ ನಂಗೆ. ಕುಮಾರಣ್ಣ ಅದೇ ಮೂರು ಬಿನ್ಗೆ ಕುಡ್ಕೊಂಡ್ರು. ಮೂರು ಬಿನ್ಗೆ ಕುಡ್ಕೊಂಡು ಓಡಾಡ್ತಾವ್ರೆ ನೋಡಿ ಸ್ನೇಹಿತರೆ. ಇದೇ ಬಿಂದಿಗೆ ಎಂಟ. ಒಳ್ಳೆ ಈಟಂತೂ ಕಡಿಮೆ ಆಗೈತಪ್ಪ, ಚೆನ್ನಾಗೈತೆ. ಈಟ್ ಕಡಿಮೆ ಆಗುತ್ತೆ.
ಅಣ್ಣ, ಏನು ಇಲ್ಲಿ?
ಟೈಟ್ ಆಗ್ಬಿಟ್ಟು ಮಲ್ಬಿಟ್ಟಾರಂತ ತೋರ್ಸೋಣ.
ಯಜಮಾನ್ ಫುಲ್ ಟೈಟು, ಕರೆಕ್ಟಾಗಿ ಹೇಳ್ದು ಬೇಡ.
ಟೈಟ್ ಆಗಿ.
ಯಜಮಾನ್ ಟೈಟು, ಗುಡ್ ನೈಟು.
ಏನ್ ಬಾಧೆ ಬೀಳ್ತಾವ್ರೆ.
ಎಲ್ಲಾರ್ದು ಆಯ್ತು ಸ್ನೇಹಿತರೆ, ಇಲ್ಲಿಂದ ಹೊರಟಿದೀವಿ ಇವಾಗ ನೀರ ಕುಡ್ಕೊಂಡು.
ನಮ್ಮ ಯಜಮಾನ್ ಫುಲ್ ಟೈಟ್ ಆಗ್ಬಿಟ್ಟು ನಡ್ಕೊಂಡು 1.5 ಕಿಲೋಮೀಟರ್ ನಡ್ಕೊಂಡೆ ಬಂದ್ಬಿಟ್ಟವ್ರೆ.
ಯಜಮಾನ್ ಅಲ್ಲಿಂದ 1.5 ಕಿಲೋಮೀಟರ್
1.5 ಕಿಲೋಮೀಟರ್ ನಡ್ಕೊಂಬಂದವ್ರೆ. 1.5 ಕಿಲೋಮೀಟರ್ ಯಾಕೆ ಯಜಮಾನ್ ನಡ್ಕೊಂಡ್ಬಿಟ್ಟಿದೆ ಅಲ್ಲಿಂದ?
ಟೈಟ್ ಆಗ್ಬಿಡ್ತಾನೆ, ನಡ್ಕೊಂಡ್ ಬಂದಿದ್ದೀನಿ ನಾವು.
ಟೈಟ್ ಆಗಿದ್ದೆ.
ಮಲ್ಕೊಬಿಟ್ಟವ್ರೆ.
AC ಹಾಕಣ, ಯಾಕಣ?
AC ಹಾಕಲ್ಲ.
ಯಾಕೆ ಹಿಂಗೆ?
ಸ್ಕೂಲ್ ಬಸ್ ಬರ್ತೈತೆ, ಅದಕ್ಕೆ ಮುನ್ನೆಚ್ಚರಿಕೆ.
ಅಮ್ಮೋ.
ಎಲ್ಲ ಮುಗಿಸ್ಕೊಂಡು ನೀರ ಗೀರ ಕುಡ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ ಸ್ನೇಹಿತರೆ. ಇವಾಗ ಮನೆ ಕಡೆ ಕೊಟ್ಟಿದ್ದೀವಿ. ನೀರು ಅನ್ನೋದು ಡ್ರಿಂಕ್ಸ್ ಅಲ್ಲ, ಎಣ್ಣೆ ಅಲ್ಲ, ಅದೊಂದು ಆರೋಗ್ಯಕ್ಕೆ ಒಳ್ಳೇದು. ಒಂದೊಂದು ಎರಡೆರಡು ಜಗ್ ಕುಡ್ಕೊಂಡು ಎಲ್ಲರೂ ಕುಡ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ ಇವಾಗ ಮನೆ ಕಡೆಗೆ.
ಎರಡು ಜಗ್, ಜಾಸ್ತಿ ಇಲ್ಲ.
ಯಜಮಾನ್ರು ನಿಂತವ್ರೆ.
ಇದು ಡ್ರಿಂಕ್ಸ್ ಪ್ರಮೋಷನ್ ಅಲ್ಲ.
ಡ್ರಿಂಕ್ಸ್ ಪ್ರಮೋಷನ್ ಅಲ್ಲ, ಅಲ್ಲೇ ಇದು ಗೊತ್ತು. ಒಬ್ಬ ಡಾಕ್ಟ್ರೇ ಹೇಳವ್ರೆ ಮೊನ್ನೆ ಕುಡೀರಿ ಅಂದ್ಬಿಟ್ಟು. ಡಾಕ್ಟ್ರ್ ಇಸ್ಕೊಂಡು ಹೋಯ್ತಾರಂತ ಅಂತ ಅಂತ ನೀವು ಹೇಳ್ತಾರ ನಾವಲ್ಲೇ.
ಅದೇ ಹೇಳಿದ್ದು.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.